ಏನ್ ಆಗ್ಬಾರ್ದು ಅಂತ ನನ್ನ ಮಗಳ ಬಾಯಿ ಮುಚ್ಚಿದ್ದೋ, ಈಗ ಅದೇ ಆಗಿದೆ.
ಡಿವೈಎಸ್ಪಿ ಎಲ್.ವೈ. ರಾಜೇಶ್ ರವರ ಸುಪುತ್ರ ಜಯಸೂರ್ಯ ಆಜಾದ್ ರವರು ನಾಯಕ ನಟನಾಗಿ ನಟಿಸಿರುವ ದ ಟಾಸ್ಕ್ ಕನ್ನಡ ಸಿನಿಮಾ ಇದೇ ನವೆಂಬರ್ ಇಪ್ಪತ್ತೊಂದರಂದು ರಾಜ್ಯದ ಹಲವು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುತ್ತಿದ್ದು, ಕನ್ನಡದ ಅಭಿಮಾನಿಗಳು ಮತ್ತು ರಾಜ್ಯ ಜನತೆ ಚಿತ್ರಮಂದಿರಗಳಿಗೆ ಹೋಗಿ ದ ಟಾಸ್ಕ್ ಕನ್ನಡ ಸಿನಿಮಾವನ್ನು ವೀಕ್ಷಣೆ ಮಾಡುವ ಮೂಲಕ ಪ್ರೋತ್ಸಾಹಿಸಬೇಕು ಎಂದರು. ಇನ್ನು ದ ಟಾಸ್ಕ್ ಕನ್ನಡ ಸಿನಿಮಾ ಶತದಿನೋತ್ಸವ ಪೂರೈಸಲಿ ಎಂದು ಜಯಕರ್ನಾಟಕ ಸಂಘಟನೆಯ ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಿರಣ್ ಪ್ರಭಾಕರ್ ರೆಡ್ಡಿ ಮತ್ತು ಆನೇಕಲ್ ತಾಲೂಕು ರವಿಕುಮಾರ್ ಅವರು ಮತ್ತು ಅವರ ತಂಡ ಶುಭ ಹಾರೈಸಿದರು.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಪತ್ರಿಕಾಗೋಷ್ಠಿ ಮತ್ತು ಫೇಸ್ಬುಕ್ ಲೈವ್ ಬಂದಿರುವ ಕಾರಣ ನಮ್ಮ ಆನೇಕಲ್ ತಾಲೂಕಿಗೆ ಚಿರಪರಿಚಿತರಾದಂಥ ನಮ್ಮ D Y S P Shri Rajesh sir ಅವರ ಮಗ ನಟಿಸಿರುವ ಟಾಸ್ಕ್ ಚಲನಚಿತ್ರ ಇದೇ ಶುಕ್ರವಾರ ಇಪ್ಪತ್ತೊಂದನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗಲಿದೆ. ಅವರು ನಾಯಕ ನಟನಾಗಿ ಇದೇ ಮೊದಲ ಚಲನಚಿತ್ರ. ಈ ಹಿಂದೆ ಅವರು ಸಲಗ ಮತ್ತು ಭೀಮಾದಲ್ಲಿ ಒಂದು ಖಳನಾಯಕನ ಶೇಡ್ಸ್ ಇರುವಂಥ ಪಾತ್ರಗಳನ್ನು ಮಾಡಿ ಗುರುತಿಸ್ ಗುರುತಿಸ್ಕೊಂಡಿದ್ರು. ಸೊ ಈಗ ನಾಯಕನಾಗಿ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಟೀಸರು ತಾವೀಗ ಆಲ್ರೆಡಿ ನೋಡಿರ್ತೀರ, ಬಹಳ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮುಖ್ಯವಾಗಿ ಜಯಸೂರ್ಯ ಅವರ ಆ್ಯಕ್ಟಿಂಗು ಬಹಳ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಸ್ಟಂಟ್ಸ್ ಇರ್ಬೋದು, ಇವೆಲ್ಲವೂ ನೀವು ಟ್ರೈಲರಲ್ಲಿ ನೋಡಿದ್ರೆ ನಿಮಗೆ ಒಂದು ತುಂಬಾ ರೋಮಾಂಚನವಾಗುವಂಥ ಸ್ಟಂಟ್ಸನ್ನು ಮಾಡಿದ್ದಾರೆ. ನಮ್ಮ ಕನ್ನಡದವರು, ನಮ್ಮ ಸ್ಥಳೀಯರಾಗಿರುವಂಥ ಜಯಸೂರ್ಯರವರು ಈ ಚಲನಚಿತ್ರ ಮಾಡಿರುವುದು ವಿಶೇಷ. ಯಾಕಂದರೆ ನಾವು ಆದಷ್ಟು ಕನ್ನಡದವ್ರನ್ನ ಬೆಳೆಸಬೇಕು ಅಂತೇಳಿ ನಮ್ಮ ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಯಾವತ್ತೂ ಸಹ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಕನ್ನಡ ಸಿನಿಮಾನ ಹೆಚ್ಚು ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಸಿನಿಮಾದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದರ ಡೈರೆಕ್ಟರು ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು, ರಘು ಶಿವಮೊಗ್ಗ ಅಂತೇಳಿ. ಭೀಮಾ ಸಿನಿಮಾದಲ್ಲಿ ತಾವೆಲ್ಲರೂ ನೋಡಿರ್ತೀರ, ಒಂದು ಕ್ರೈಮ್ ಪಾತ್ರದಲ್ಲಿ ಮಾಡಿರ್ತಾರೆ ಭಾಳ ಸೊಗಸಾಗಿ. ಸೊ ಅವರು ಈ ಚಿತ್ರದ ನಿರ್ದೇಶಕರು. ಹಾಗೆ ಈ ಚಿತ್ರದ ನಿರ್ಮಾಪಕರು ವಿನಯ್ ಕುಮಾರು ಮತ್ತು ರಾಮಣ್ಣ ಅಂತೇಳಿ ನಿರ್ಮಾಪಕರು. ಸೊ ಭಾಳ ಕಷ್ಟಪಟ್ಟು ಈ ಸಿನಿಮಾವನ್ನು ಮಾಡಿದ್ದಾರೆ. ಈ ಸಿನಿಮಾವನ್ನು ನೋಡಿ ಇಡೀ ಕರ್ನಾಟಕ ಜನ ಹರಸ್ಬೇಕು ಅಂತೇಳಿ ನಾನು ಕೇಳ್ಕೊತೇನೆ. ಯಾಕೆಂತಂದರೆ ಸುಮಾರು ಇವತ್ತಿನ ಸ್ಟಾರ್ಸು ಯಾರು ನಮ್ಮ ಇವರು ಚಿರಂಜೀವಿ ಇರ್ಬೋದು, ರಜನಿಕಾಂತ್ ಇರ್ಬೋದು, ಇವರೆಲ್ಲರೂ ಸಹ ಆರಂಭದ ದಿನಗಳಲ್ಲಿ ಅವರು ಸಹ ಸಣ್ಣ ಸಣ್ಣ ಪಾತ್ರಗಳು ಮಾಡಿಕೊಂಡು ಖಳನಟನಾಗಿ ಬಂದು, ಆಮೇಲೆ ಮುಖ್ಯವಾಗಿ ನಮ್ಮ ಕನ್ನಡದಲ್ಲೇ ಹೇಳಬೇಕು ಅಂದರೆ ಟೈಗರ್ ಪ್ರಭಾಕರ್ ಅವರು, ಇವರೆಲ್ಲರೂ ಖಳನಾಯಕ ಪಾತ್ರಗಳನ್ನು ವಹಿಸಿ ನಂತರ ಹೀರೋಗಳಾದವರು. ಸೊ ಇವರು ಸಹ ಎರಡು ತನ್ನ ಚಿತ್ರಗಳಲ್ಲಿ ಒಂದು ಖಳನಾಯಕನಿರುವಂಥ ಶೇಡ್ಸನ್ನು ಮಾಡಿ ಪ್ರಪ್ರಥಮ ಬಾರಿಗೆ ಹೀರೋ ಆಗಿ ಬರ್ತಾ ಇದ್ದಾರೆ. ಸೊ ಎಲ್ಲರೂ ನೋಡಿ ಥಿಯೇಟ್ರಲ್ಲಿ ಅವರನ್ನು ಆಶೀರ್ವಾದಿಸಿ ಟಾಸ್ಕ್ ಸಿನಿಮಾವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಕೋರಲಿಕ್ಕೆ ಇಚ್ಛೆ ಪಡ್ತೀನಿ.
ನಮಸ್ಕಾರ. ಈಗಾಗಲೇ ನಮ್ಮ ಕಿರಣ್ ಪ್ರಭಾಕರ್ ರೆಡ್ಡಿ ಅವರು ಹೇಳಿದಾಗೆ ನಮ್ಮದೇ ತಾಲೂಕಿನಲ್ಲಿ ಸುಮಾರು ಒಂದು ಐದಾರು ವರ್ಷ ಸರ್ಕಲ್ ಇನ್ಸ್ಪೆಕ್ಟರ್ ಕೆಲಸ ಮಾಡಿ ಇವಾಗ D S D Y S P ಆಗಿ ಉನ್ನತ ಹುದ್ದೆ ಪಡ್ಕೊಂಡು ಅವರು ಜನಗಳಿಗೆ ಪ್ರತಿಯೊಂದು ಇದರಲ್ಲೂ ಕೂಡ ಜನಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ರದ್ದೇ ಆದಂಥ ಒಂದು ರಾಜಲಾಂಛನ ಅಂತ ಒಂದು ಆ, ಒಂದು ಸಂಸ್ಥೆಯನ್ನು ಕಟ್ಕೊಂಡು ಜನಗಳಿಗೆ ಅನುಕೂಲ ಮಾಡೋದು, ಸ್ಕೂಲ್ಗಳಿಗೆ, ಗೌರ್ಮೆಂಟ್ ಶಾಲೆಗಳಿಗೆ ಒಂದು ಒಂದು ಅಂದ ಚಂದವನ್ನು ತುಂಬಿಕೊಡುವಂಥದ್ದು ಪೇಂಟ್ ಮಾಡಿ ಪ್ರತಿಯೊಂದು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅವರ ಮಗ ಆದ ಜಯಸೂರ್ಯ ಅವರು ಒಂದು ಚಿತ್ರದಲ್ಲಿ ನಾಯಕ ನಟನಾಗಿ ಪಾತ್ರವಹಿಸಿದ್ದಾರೆ. ಟಾಸ್ಕ್ ಅಂದ ಚಿತ್ರ, ಒಂದು ಚಿತ್ರದ ಟೀಸರ್ ಕೂಡ ಇವಾಗ ಬಿಡುಗಡೆ ಆಗಿದೆ. ಅದನ್ನು ಸುಮಾರು ಜನ ವೀಕ್ಷಣೆ ಮಾಡಿದ್ದಾರೆ. ಯೂಟ್ಯೂಬಲ್ಲಿ ಇರ್ಬೋದು ಮತ್ತು ಇದರಲ್ಲಿರ್ಬೋದು, ಅತಿ ಹೆಚ್ಚು ವೀಕ್ಷಣೆಯನ್ನು ಪಡೆದಿದೆ. ಆ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ ಆ ಸಿನಿಮಾದಲ್ಲಿ ಇವರ ನಾಯಕ ನಟನ ಆ ಒಂದು ಪಾತ್ರ ಹೇಗಿದೆ ಅಂತ. ಆ ಸ್ಟೆಂಟ್ಸ್ ಇರ್ಬೋದು, ಡಾನ್ಸ್ ಇರ್ಬೋದು, ಆ ಒಂದು ಇದ್ರ ಲುಕ್ ಇರ್ಬೋದು, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸ್ನೇಹಿತರೆ, ಯಾರೇ ಆಗಲಿ ನಮ್ಮ ಕನ್ನಡ ಚಿತ್ರವನ್ನು ಯಾವತ್ತೂ ಅಷ್ಟೇ ಒಂದು ಉನ್ನತ ಸ್ಥಾನದಲ್ಲಿ ಬೆಳೆಸಬೇಕು ಅಂದರೆ ನಾವೆಲ್ಲ ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ ಅವರಿಗೆ ಒಂದು ಸಕ್ಸಸ್ ಬರೋ ಥರ ನಾವೆಲ್ಲ ಆಶೀರ್ವದಿಸಬೇಕು. ದಯವಿಟ್ಟು ಎಲ್ಲರೂ ಸಹ ಈ ಒಂದು ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ನೋಡಿ ಅವರಿಗೆ ಒಂದು ಆಶೀರ್ವದಿಸಿ ಈ ಒಂದು ಸಿ- ಈ ಒಂದು ಸಿನಿಮಾ ನೂರು ಶತದಿನ ಆಚರಿಸೋ ಥರ ಎಲ್ಲರೂ ಕಾಪಾಡಿ ನೋಡಿ ಮಾಡಬೇಕು ಅಂತ ಹೇಳ್ತಾ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.